Humanity is the best religion to mankind.
Shirva Kuttiyaru ನಿವಾಸಿ ನಾಗೇಶ್ ಆಚಾರ್ಯರವರ ಹೊಸಮನೆ ಹಸ್ತಾಂತರ ಕಾರ್ಯಕ್ರಮ ಮೊನ್ನೆ ಶನಿವಾರದಂದು ಸರಳ ರೀತಿಯಲ್ಲಿ ನಡೆಯಿತು. HUMANITY ಸಂಸ್ಥೆ ಈ ಹೊಸಮನೆ ಯೋಜನೆಗೆ ರೂಪಾಯಿ ಮೂರು ಲಕ್ಷ ಧನ ಸಹಾಯ ನೀಡಿದೆ. ರಾನ್ಲಿನ್ ಮ್ಯಾನೇಜರ್ ಶಿರ್ವ ಪ್ರಸ್ತುತಪಡಿಸಿದ ನಿಹಾಲ್ತ್ ಅವರು ಸಂಗೀತ ಕಾರ್ಯಕ್ರಮದ ಮುಖಾಂತರ ಈ ರೂಪಾಯಿ ಮೂರು ಲಕ್ಷ ಮೊತ್ತವನ್ನು ಸಂಗ್ರಹಿಸಲಾಗಿತ್ತು. ರಾನ್ಲಿನ್ ತಂಡಕ್ಕೆ ಧನ್ಯವಾದಗಳು. ಕಳೆದ ವರ್ಷದ ವಿಪರೀತ ಮಳೆಗೆ ನಾಗೇಶ್ ಆಚಾರ್ಯರವರ ಮನೆ ಸಂಪೂರ್ಣ ಜಖಂಗೊಂಡಿತ್ತು. ಈ ಮನೆಯಲ್ಲಿ ವಾಸವಿರುವುದು ಅಪಾಯ ಕಟ್ಟಿಟ್ಟ ಬುತ್ತಿಯಂತಿತ್ತು. ನಾಗೇಶ್ ಆಚಾರ್ಯರವರು ಹೃದಯ ರೋಗದಿಂದ ಬಳಲುತ್ತಿದ್ದಾರೆ. ಅವರ ಹೆಂಡತಿಯ ಆರೋಗ್ಯವೂ ಚೆನ್ನಾಗಿಲ್ಲ. ಇವರಿಬ್ಬರ ಚಿಕಿತ್ಸೆಗೆ ತುಂಬಾನೇ ಖರ್ಚಾಗಿದೆ. ಈ ಕುಟುಂಬದ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲ. ಒಂದು ಮಹತ್ವದ ಕಾರ್ಯಕ್ರಮ ಆದರೂ ಕೂಡ ತುಂಬಾನೇ ಸರಳ ರೀತಿಯಲ್ಲಿ ಇದನ್ನು ಸಂಭ್ರಮಿಸಲು ನಾವೆಲ್ಲ ಒಟ್ಟು ಸೇರಿದ್ದೇವೆ. ತಮಗೆಲ್ಲರಿಗೂ ಮೊತ್ತ ಮೊದಲನೇದಾಗಿ ಸ್ವಾಗತವನ್ನು ನಾನು ಬಯಸ್ತೇನೆ. HUMANITY ಪ್ರಾಜೆಕ್ಟ್ ಒಂದು ಸಾವಿರದ ನೂರ ಐವತ್ತ ನಾಲ್ಕು ಫಲಶ್ರುತಿಯನ್ನು ನಾವು ಇಲ್ಲಿ ಕಾಣ್ತಾ ಇದ್ದೇವೆ. ಇದು HUMANITY ಸಂಸ್ಥೆ ಮತ್ತು ಸಮಾನ ಮನಸ್ಕರ ತಂಡ udupi ಇದರ ಜಂಟಿ ಯೋಜನೆ ಆಗಿದೆ. ಈ ಕುಟುಂಬಕ್ಕೆ ಸಹಾಯ ನೀಡಬೇಕೆ ಎಂಬುದನ್ನು ನಮಗೆ ಮನವಿ ಮುಖಾಂತರ ಸ್ಥಳೀಯರಾದ ಸ್ಟೇಫನ್ ಮೆಂಡೋನ್ಸರ್ ಅವರು ಅವರ ಮುಖಾಂತರ ಈ ನಮ್ಮ ಮನವಿ ನಮಗೆ ಬರುತ್ತೆ. HUMANITY ಸಂಸ್ಥೆ ಒಂದೇ ಆ ಮನೆ ಕಟ್ಟುವ ಸಂಪೂರ್ಣ ಜವಾಬ್ದಾರಿಯನ್ನು ತಗೊಳ್ತದೆ. ಇಲ್ಲದಿದ್ದರೆ ಆ ಮನವಿಯನ್ನು ಮಂಜೂರು ಮಾಡಲಿಕ್ಕೆ ಆಗಲ್ಲ. ಯಾಕಂದರೆ ತುಂಬ ಮನವಿಗಳು ಬರ್ತಾ ಇರ್ತವೆ. ಎಲ್ರಿಗೂ ಮನೆ ಕಟ್ಟಿಕೊಡುವಷ್ಟು ಶಕ್ತಿ ನಮ್ಮ ಹತ್ರ ಖಂಡಿತವಾಗಿಯೂ ಇಲ್ಲ. ಈ ಒಂದು ಪರಿಸ್ಥಿತಿಯಲ್ಲಿ ಆಲ್ಮೋಸ್ಟ್ ಈ ಮನವಿ ಮಂಜೂರಾಗಿರಲಿಲ್ಲ. ಆದರೆ ಸ್ಟೇಫನ್ ರವರು ಪದೇ ಪದೇ ನಮ್ಮ ಹತ್ರ ಕೇಳ್ತಿದ್ರು. ಮಾತ್ರವಲ್ಲ, ಒಂದು ಉತ್ತಮ ರೀತಿಯಲ್ಲಿ ಅವರು ಸ್ಪಂದನೆ ನೀಡಿದ್ದಾರೆ ಅಂದರೆ, ನಾನು ನಿಮಗೆ ಮನವಿ ಕೊಟ್ಟು ಸುಮ್ಮನೆ ಕೂರಲ್ಲ, ಅದರ ಬದಲಾಗಿ ನನ್ನಿಂದ ಏನೆಲ್ಲ ಧನ ಸಹಾಯ ಮಾಡಲಿಕ್ಕೆ ಆಗುತ್ತೆ ಸ್ವಂತವಾಗಿ, ಹಾಗೆಯೇ ನನ್ನ ಗೆಳೆಯರ ನಮ್ಮ ನೆರೆಯವರ ಪರವಾಗಿ ಏನೆಲ್ಲ ಕಾಂಟ್ರಿಬ್ಯೂಷನ್ ಮಾಡಲಿಕ್ಕೆ ಆಗುತ್ತೆ ಆ ಸಹಕಾರವನ್ನು ನಾನು ನೀಡ್ತೇನೆ ಅಂತ ಹೇಳುವಾಗ ಖಂಡಿತವಾಗಿ ನಮ್ಮ ಮೇಲೆ ಸ್ವಲ್ಪ ಪ್ರೆಷರ್ ಬೀಳುತ್ತೆ. ಆಗ ನನಗೆ ಪಕ್ಕನೆ ನೆನಪು ಬಂದದ್ದು ನಮ್ಮ ಆತ್ಮೀಯರಾದ ಪುರೋಹಿತರವರು. ಅವರಿಗೆ ನಾನು ಫೋನ್ ಮೂಲಕ ಕೇಳಿದೆ, ಸರ್ ಹೀಗೆ ಹೀಗೆ ಒಂದು ಮನವಿ ಇದೆ, ನೀವು ನಮ್ಮ ಜೊತೆಯಲ್ಲಿದ್ದರೆ ಈ ಒಂದು ಪ್ರಾಜೆಕ್ಟನ್ನು ನಾನು ತಗೊಳ್ತೇನೆ, ಹಾಗೆ ಈ ಜವಾಬ್ದಾರಿಯನ್ನು ನನಗೆ ತಗೊಳ್ಳಿಕ್ಕೆ ಆಗಲ್ಲ. ಅವರಿಗೆ ಹೇಳಿದೆ ಕೆಲವು ರೀಸನ್ಸ್ಗಳನ್ನು. ಸೊ ನಿಮ್ಮ ಸಂ ನಿಮ್ಮ ಈ ತಂಡದ ವತಿಯಿಂದ ಈ ಒಂದು ಜವಾಬ್ದಾರಿಯನ್ನು ತಗೊಂಡ್ರೆ HUMANITY ಸಂಸ್ಥೆ ಫೈನಾನ್ಷಿಯಲಿ ಹಣದ ಸಹಕಾರ ನೀಡಲಿಕ್ಕೆ ತಯಾರಿದ್ದೇವಂತ. ಮತ್ತು ನಾವು ಇಲ್ಲಿ ಬಂದೆವು, ಸಮಾನ ಮನಸ್ಕರ ತಂಡ ಇಲ್ಲಿ ಸೇರಿದೆವು. ಮತ್ತು ನಾವೊಂದು ಸಮಾಲೋಚನೆ ಮಾಡಿ ಈ ಒಂದು ಪ್ರಾಜೆಕ್ಟನ್ನು ಕೈಯಲ್ಲಿ ತಗೊಳ್ಳುವ ಅಂತ ನಿರ್ಧಾರ ಆಯಿತು. ಸೊ ಅದರ ಫಲವಾಗಿ ಅದರ ಫಲಶ್ರುತಿಯನ್ನು ಇವತ್ತು ನಾನು ಕಾಣ್ತಾ ಇದ್ದೇನೆ. ಸೊ ಇದರ ಶ್ರೇಯಸ್ಸು HUMANITY ಸಂಸ್ಥೆಗೆ, ಸಮಾನ ಮನಸ್ಕರ ತಂಡಕ್ಕೆ ಹಾಗೂ ಇಲ್ಲಿಯ ಸ್ಥಳೀಯರಿಗೆ ಸಲ್ಲುತ್ತೆ. ಸೊ ಎಲ್ರಿಗೂ ಒಂದು ಚಪ್ಪಾಳೆ ಮುಖಾಂತರ ನಾವು ಅಭಿನಂದನೆ ಸಲ್ಲಿಸುವಂತಹದ್ದು. ಪ್ರಮುಖ ಎರಡು ಸನ್ಮಾನಗಳು ಈ ಕಾರ್ಯಕ್ರಮದಲ್ಲಿ ಮಾಡಬೇಕೆಂಬ ಆಸೆ ನಮಗಿದೆ.
ಮೊದಲನೇದಾಗಿ ಅದೇ ನಾನು ಹೇಳಿದೆ, ಈ ಒಂದು ಪ್ರಾಜೆಕ್ಟ್ ಆರಂಭವಾಗಲಿಕ್ಕೆ ಕಾರಣಕರ್ತರಾದ ಸ್ಥಳೀಯರಾದ ಸ್ಟೇಫನ್ ಮೆಂಡೋನ್ ಸರ್ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಮಾಡಬೇಕಾಗಿ ನಾನು ಕೇಳಿಕೊಳ್ತಿದ್ದೇನೆ. ಮೊದಲ ಕಾರಣಕರ್ತರು ಸ್ಟೇಫನ್ ಮೆಂಡೋನ್ ಸರ್ ಅವರು ಸ್ಥಳೀಯರು. HUMANITY ಸಂಸ್ಥೆ ಈ ಒಂದು ಹೊಸ ಮನೆಗೆ ರೂಪಾಯಿ ಮೂರು ಲಕ್ಷ ದೇಣಿಗೆ ನೀಡಿದೆ. ಆ ಮೂರು ಲಕ್ಷದಲ್ಲಿ ಕೂಡ ಅರ್ಧದಷ್ಟು ಕೊಡುಗೆ ಡೊನೇಷನ್ ದಾನ ನಮಗೆ ಸ್ಟೇಫನ್ ಮೆಂಡೋನ್ ಸರ್ ಅವರ ಮುಖಾಂತರನೇ ಬರ್ತದೆ. ಖಂಡಿತವಾಗಿ ಅವರ ಒಂದು ದೊಡ್ಡ ಸಹಕಾರ ಈ ಪ್ರಾಜೆಕ್ಟಿಗೆ ಸಿಕ್ಕಿದೆ. ಡೊನೇಷನ್ ಆಗಲಿ ಅಥವಾ ಟಿಕೆಟ್ ಮುಖಾಂತರ, ನಿಹಾಲ್ತ ಅವರ ಕಾರ್ಯಕ್ರಮದ ಮುಖಾಂತರ ಈ ಈ ಒಂದು ಪ್ರಾಜೆಕ್ಟನ್ನು ಕೈಗೊಂಡಿದ್ದೆವು. ಸೊ ಸ್ಟೇಫನ್ ರವರೇ, ನಿಮಗೆ HUMANITY ಸಂಸ್ಥೆ ವತಿಯಿಂದ ಹಾಗೆಯೇ ಸಮಾನ ಮನಸ್ಕರ ತಂಡದ ವತಿಯಿಂದ ನಾವು ಧನ್ಯವಾದವನ್ನು ಸಮರ್ಪಿಸ್ತೇವೆ. ಹಾಗೆಯೇ ನಿಮಗೆ ಅಭಿನಂದನೆ ಕೂಡ ಸಲ್ಲಿಸ್ತೇವೆ. ಈ ಒಂದು ಹೊಸ ಮನೆ ಖಂಡಿತವಾಗಿ ನಿಮ್ಮ ಇಡೀ ಜೀವನದಲ್ಲಿ ನೆನಪುಳಿಯುವಂಥದ್ದು. ಇನ್ನೊಂದು ಸನ್ಮಾನ ಇದೆ, ಶ್ರೀಯುತ ಶೇಖರ್ ಆಚಾರ್ಯ ಕುಕ್ಕೆಹಳ್ಳಿ ಅವರು. ದಯಮಾಡಿ ತಾವು ಮುಂದೆ ಬಂದು ಈ ಆಸನವನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ತೇನೆ.
ಸಮಾನ ಮನಸ್ಕರ ತಂಡ udupi ಆರಂಭಗೊಂಡದ್ದು ಪುತ್ತೂರಿನಿಂದ. ಆನಂತರ ಮೂರನೇ ಮನೆ ಕುಕ್ಕಿಹಳ್ಳಿಯಲ್ಲಿ ಪ್ರಾರಂಭ ಆದಾಗ ಆ ಮನೆಯ ಮಾಡಿನ ಜವಾಬ್ದಾರಿಯನ್ನು ಮತ್ತು ಎಲ್ಲ ವ್ಯವಸ್ಥೆ ಜವಾಬ್ದಾರಿಯನ್ನು ಶೇಖರಾಚಾರ್ಯ ತಗೊಂಡ್ರು. ಹಾಗೆ ಮುಂದಿನ ಪ್ರತಿಯೊಂದು ಮನೆಗೆ ಅವರ ದೇಣಿಗೆ ಅಲ್ಲದೆ ಹಂಚಿನ ಮಾಡು ಮಾಡುವಂತಹ ಸಂದರ್ಭದಲ್ಲಿ ಅದನ್ನು ಫ್ರೀಯಾಗಿ ಮಾಡಿಕೊಡ್ತಾ ಇದ್ದಾರೆ. ಅವರದೇ ತಂಡ ಬರ್ತಾರೆ, ಎಲ್ಲ ಕೆಲಸಗಳನ್ನು ನಿಭಾಯಿಸ್ಕೊಂಡು. ಅದರ ಜೊತೆಯಲ್ಲಿ ಬೇರೆ ಏನೋ ಕಿಟಕಿ ದಾರನ್ನೆಲ್ಲ ಮಾಡುವಂಥ ಸಂದರ್ಭ ಇದ್ದರೆ ಅದನ್ನು ಕೂಡ ಎಲ್ಲ ಮಾಡಿ ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಹಾಗೆ ಈಗಾಗಲೇ ನಮ್ಮದು ಸಮಾನ ಮನಸ್ಕರ ತಂಡದಿಂದ ಮೂವತ್ತೈದು ಮನೆಗಳು ಇವತ್ತು ಇವತ್ತು ಹಸ್ತಾಂತರಗೊಳ್ಳುವಂಥದ್ದು ಇಪ್ಪತ್ತೆಂಟನೇ ಮನೆ ಪ್ರಾಜೆಕ್ಟ್. ನಿಮ್ಮದು ಪ್ರಾಜೆಕ್ಟ್ ಸಾವಿರದ ಮೇಲಾದರೆ ನಮ್ಮದು ಇಪ್ಪತ್ತೆಂಟನೇ ಮನೆ. ಅದರಲ್ಲಿ ಮೂವತ್ತೈದು ಮನೆಗಳಲ್ಲಿ ಸರಿಸುಮಾರು ಇಪ್ಪತ್ತೈದು ಮನೆ ಹಂಚಿನ ಮನೆ ಇದೆ. ಅದರಲ್ಲಿ ಅಷ್ಟು ಮನೆಯ ಮಾಡಿನ ಕೆಲಸವನ್ನು ಅವರು ಪೂರ್ಣವಾಗಿ ಜವಾಬ್ದಾರಿ ತಗೊಂಡು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಸಮಾನ ಮನಸ್ಕರ ತಂಡದ ಎಲ್ಲರ ಪರವಾಗಿ ಅವರಿಗೆ ಕೂಡ ಮಗದೊಮ್ಮೆ ಧನ್ಯವಾದಗಳು.
ಆರು ಲಕ್ಷ ಬಜೆಟಿನ ಮನೆ. ಆ ಬಜೆಟ್ ಎಕ್ಸಾಕ್ಟ್ಲಿ ಹೇಳಲಿಕ್ಕೆ ಆಗಲ್ಲ, ಯಾಕಂದರೆ ತುಂಬ ಕೆಲಸ ಶ್ರಮದಾನದ ಮುಖಾಂತರ ಆಗಿದೆ. ಆ ಶ್ರಮದಾನದ ವ್ಯಾಲ್ಯೂ ಕೂಡ ಇಟ್ಕೊಂಡು ನಾವು ಹೇಳ್ತಾ ಇದ್ದೇವೆ. ಸೊ ಸಿಕ್ಸ್ ಲ್ಯಾಕ್ ಪ್ಲಸ್ ಅದರಲ್ಲಿ ನಾನು ಈಗಾಗಲೇ ಹೇಳಿದೆ, ಮೂರು ಲಕ್ಷ HUMANITY ಸಂಸ್ಥೆ ವತಿಯಿಂದ ನಾವು ನೀಡಿದ್ದೇವೆ, ಒಂದು ಲಕ್ಷ ಇಪ್ಪತ್ತು ಸಾವಿರ ಸರ್ಕಾರದ ವತಿಯಿಂದ ದೊರೆತಿದೆ. ಮತ್ತು ಉಳಿದೆಲ್ಲ ಜವಾಬ್ದಾರಿಯನ್ನು ಪುರೋಹಿತ್ರವರ ಮೇಲೆ ನಾನು ಬಿಟ್ಟು ಬಿಟ್ಟಿದ್ದೆ. ಸೊ ಅದನ್ನೆಲ್ಲ ಅವರು ಮ್ಯಾನೇಜ್ ಮಾಡಿದ್ದಾರೆ. ಯಾಕೆಂದರೆ ನಾನು ಖಂಡಿತವಾಗಿ ಹೇಳ್ತೇನೆ, ಅವರು ಆಗಲ್ಲ ಅಂತ ಒಂದು ಮಾತು ಹೇಳ್ತಿದ್ದಿದ್ರೆ ಅವರು ಅಲ್ಲಿಂದ ಆಗಲ್ಲ ಇಲ್ಲಿ ಬರ್ತಿದ್ದು, ಇಲ್ಲಿಂದ ಆಗಲ್ಲ ಅಂತ ಸ್ಟೇಫನ್ರವರಿಗೆ ಹೋಗ್ತಿತ್ತು. ಮತ್ತು ಅಂದರೆ ನಾವು ಏನು ಮಾಡಲಿಕ್ಕೆ ಆಗಲ್ಲ. ಸ್ಟೇಫನ್ರವರು ಹೇಳಿದರು ನನಗೆ ಇಲ್ಲ ಅಂತ ಹೇಳಲಿಕ್ಕೆ ಬರಲ್ಲ ಅಂತ. ನನಗಿಲ್ಲ ಅಂತ ಹೇಳಲಿಕ್ಕೆ ಬರುತ್ತೆ, ಯಾಕಂದರೆ ಇಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ ಅಂದರೆ ನಾನೇ ಇಲ್ಲದಂತೆ ಆಗ್ಬೋದು ಮತ್ತೆ. ಅದಕ್ಕೋಸ್ಕರ ನನಗೆ ಇಲ್ಲ ಅಂತ ಹೇಳಲಿಕ್ಕೆ ಬರುತ್ತೆ. ನಮ್ಮದು ಅದು ಎಂತ ಹೇಳ್ತಾರೆ, ನಮ್ಮದೊಂದು ಮಜಬೂರಿ ಅಂತ ಹೇಳ್ತೇವೆ ಹಾಗೆ. ಸೊ ಅವರು ಎಸ್ ಹೇಳಿದ್ರಿಂದ ಎಸ್ ಆಗಿ ಇವತ್ತೊಂದು ಮನೆ ಇಲ್ಲಿ ಇದೆ. ಇವತ್ತಿನ ಈ ಕಾರ್ಯಕ್ರಮ ಬರೇ ಒಂದು ಕೀ ಹಸ್ತಾಂತರ ಕಾರ್ಯಕ್ರಮ ಮಾತ್ರ, ಗೃಹ ಪ್ರವೇಶ ಕಾರ್ಯಕ್ರಮ ಅಲ್ಲ. ಯಾಕಂದರೆ ಸೋಮವಾರ ದಿನ ಅವರು ಧಾರ್ಮಿಕ ವಿಧಿವಿಧಾನಗಳ ಪ್ರಕಾರ ಪೂಜೆ ಎಲ್ಲ ನಡೆಸಿ ಗೃಹ ಪ್ರವೇಶ ಮಾಡಲಿದ್ದಾರೆ. ಇವತ್ತು ನಾವು ಎರಡು ಸಂಸ್ಥೆಯ ವತಿಯಿಂದ ಈ ಒಂದು ಕೀ ಹಸ್ತಾಂತರ ಕಾರ್ಯಕ್ರಮ. HUMANITY ಸಂಸ್ಥೆ ಈ ಹೊಸ ಮನೆಗೆ ರೂಪಾಯಿ ಮೂರು ಲಕ್ಷ ಧನ ಸಹಾಯ ನೀಡಿದೆ. ಸರಕಾರದಿಂದ ರೂಪಾಯಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಪರಿಹಾರ ಈ ಯೋಜನೆಗೆ ದೊರೆತಿದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕಟಪಾಡಿ ಶ್ರೀ ಶಶಿಧರ ಪುರೋಹಿತ್ರವರ ನೇತೃತ್ವದಲ್ಲಿ ಸಮಾನ ಮನಸ್ಕರ ತಂಡ ಮನುಷ್ಯತ್ವವೇ ದೇವರು ಎಂಬ ಧ್ಯೇಯವಾಕ್ಯದೊಂದಿಗೆ ಆರಂಭವಾಯಿತು. ಬರೇ ನಾಲ್ಕು ವರ್ಷದಲ್ಲಿ ಇಪ್ಪತ್ತೆಂಟು ಗೃಹ ನವೀಕರಣ ಅಥವಾ ನಿರ್ಮಾಣ ಯೋಜನೆ ಯಶಸ್ವಿಯಾಗಿ ಈ ತಂಡದಿಂದ ನಡೆದಿದೆ. ಪ್ರಸ್ತುತ ವರ್ಷ ಇನ್ನೂ ಯೋಜನೆಗಳು ಈ ತಂಡದ ಮುಖಾಂತರ ಪ್ರಗತಿಯಲ್ಲಿವೆ. HUMANITY ಸಂಸ್ಥೆಯ ವಿನಂತಿಯ ಮೇರೆಗೆ ಈ ಹೊಸ ಮನೆ ಕಾಮಗಾರಿ ಜವಾಬ್ದಾರಿ ತೆಗೊಂಡು ಧನ ಸಹಾಯ ನೀಡಿ, ಶ್ರಮದಾನ ಮಾಡಿ, ವಸ್ತುದಾನ ನೀಡಿ ಅಲ್ಪ ಅವಧಿಯಲ್ಲಿಯೇ ಯೋಜನೆ ಪೂರ್ಣಗೊಳಿಸಿದ ಸಮಾನ ಮನಸ್ಕರ ತಂಡಕ್ಕೆ ಧನ್ಯವಾದಗಳು. ಕಳೆದ ನಾಲ್ಕು ತಿಂಗಳಿಂದ ನಾಗೇಶ್ ಆಚಾರ್ಯರವರ ಕುಟುಂಬಕ್ಕೆ ಉಚಿತವಾಗಿ ವಾಸಿಸಲು ಮನೆ ಒದಗಿಸಿಕೊಟ್ಟ ಶಿರ್ವದ ಅಲೆಕ್ಸ್ ಟೆಕ್ಸ್ಟೈಲ್ಸ್ ಮಾಲಕರಾದ ಶ್ರೀ ಆಲ್ವಿನ್ ಡಿಸೋಜರವರಿಗೂ ಧನ್ಯವಾದಗಳು. ಈ ಯೋಜನೆಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಆ ಭಗವಂತ ಹರಸಲಿ.
Humanity.